ಟೈಮ್ ಹನ್ನೆರಡು ಆಗ್ತಾ ಬಂತು. ಆಫೀಸಲ್ಲಿದ್ದೀವಿ, ಹಿಂಗೆ ಮ್ಯಾಚ್ ನೋಡ್ತಾ ಇದ್ವಿ. ಹಿಂಗೆ ನಮಗೊಂದು ವಿಡಿಯೋ ಬಂತು. ಆ ವಿಡಿಯೋ ನೋಡಿದೆ. ಆ ವಿಡಿಯೋ ನೋಡಿದ್ಮೇಲೆ ಕೋಪ ಮಾಡ್ಕೋಬೇಕು, ಬೇಜಾರು ಮಾಡ್ಕೋಬೇಕು, ಯಾರ್ದು ಸರಿ ಯಾರ್ದು ತಪ್ಪು, ಅದನ್ನು ನಾನು ಹೇಳೋಕ್ಕೂ ಮುಂಚೆ ಆ ವಿಡಿಯೋ ಏನು ಅಂತ ನಾನು ನಿಮಗೆ ತೋರಿಸ್ತೀನಿ. ಫಸ್ಟು ಆ ವಿಡಿಯೋ ನೋಡ್ಕೊಂಬನ್ನಿ, ಆಮೇಲೆ ಮಾತಾಡೋಣ.
ಗಾಡಿ ಇನ್ಶೂರೆನ್ಸ್ ಸ್ವಾಮಿ, ಗಾಡಿ ಇನ್ಶೂರೆನ್ಸು, ಆರ್ ಸಿ ಕಾರ್ಡು, ಇದು ಏನು?
ಸರ್ ಇದು ಯಾವ ಪೊಲೀಸ್ ಅವ್ರದ್ದು ಸರ್ ಗಾಡಿ? ಯಾವ ಪೊಲೀಸ್ ಅವ್ರದ್ದು ಇದು ಗಾಡಿ? ಇದು ಇದು ಯಾವ ಪೊಲೀಸ್ ಅವ್ರದ್ದು ಗಾಡಿ ಸರ್?
ಹಾಂ,
ನಿಮ್ದಾ ಅವ್ರದ್ದಾ?
ಅವ್ರದ್ದು.
ಅವ್ರದ್ದಾ? ಇಲ್ಲ ಸರ್, ನನ್ನ ಗಾಡಿಗೆ ನಂಬರ್ ಪ್ಲೇಟ್ ನಂಬರ್ ಸರಿ ಇಲ್ಲ ಅಂತ ಹಾಂ ನನ್ನ ಹತ್ರ ಮುನ್ನೂರು ರೂಪಾಯಿ ಕಟ್ಟಿ ಅಂತ ಹೇಳ್ತಿದ್ದೀರಲ್ಲ.
ಹ್ಞೂ
ಈಗ ನಿಮ್ಮ ಗಾಡಿಗೆ ನಂಬರ್ ಪ್ಲೇಟ್ ಸರಿ ಇಲ್ಲ ಸರ್, ಅದಕ್ಕೆ ಯಾರು ಕಟ್ತಾರೆ ಸರ್ ಫೈನ್?
ಹ್ಞೂ ಯಾವ ನಂಬರ್ ಸರಿಲ್ಲ?
ಬನ್ನಿ ಸರ್ ತೋರಿಸ್ತೀನಿ.
ಅವ್ರು ಕೇಳ ಮಾತಾಡೋರ ಅಂತ.
ಇಲ್ಲ ಸರ್, ನೀವು ಇನ್ಸ್ಪೆಕ್ಟ್ರು, ನೀವು ನೋಡ್ಬೇಕಾಗಿರೋ ಕರ್ತವ್ಯ ಸರ್.
ನಾವು ನೋಡಿದ್ರೆ ನಾವು ಏನ ಬೆಂಡಾಗತ್ತೆ, ಏನಾಗತ್ತೆ
ನೋಡಿ ಸರ್, ಬನ್ನಿ ಸರ್, ನಂಬರ್ ಸರಿ ಇಲ್ಲ. ಏನು ಬೆಂಡಾಗಿದೆ ಸರ್?
ಅಲ್ಲ, ನಿಮಗೆ ಏನಾಗತ್ತೆ, ಏನು ತಪ್ಪಂದ್ರೆ ಹಾಂ, ಇವಾಗ ಇವಾಗ ಕಿತ್ತೋಗತ್ತಿದ್ದು ಹಾಗಂತಾರೆ ಹಾಗಂತಾರಪ್ಪ.
ಎಲ್ಲಿದೆ ಸರ್? ಐವತ್ತು ಎಲ್ಲಿದೆ ಸರ್? ಏನು ನಂಬರು ಸರ್ ಅದು? ಹಾಂ ಅದೇ ಸರ್. ಹಾಂ ಎಷ್ಟು ದಿವಸ ಆಯಿತು ಸರ್?
ಹಾಂ, ಎಷ್ಟು ದಿನ ಅದೇನು ಎಷ್ಟು ಏನಾಗತ್ತೆ ಹೇಳು?
ಆಯಿತು ಸರ್, ನಮ್ಮದು ಈಗ ಹಾಗೆ ಬನ್ನಿ ಸರ್, ಈಗ ನಮ್ಮದು ಈಗ ನಂಬರ್ ಕಿತ್ತೋಗಿದೆ ಸರ್, ಈಗ ನಾವು ಹಾಕ್ಸ್ಕೋತೀವಿ ಸರ್, ಈಗ ನಾವು ಹಾಕ್ಸ್ಕೋತೀವಿ.
ಕೆ ಫಿಫ್ಟೀನ್ಗೆ ಹತ್ತು ಸಾವಿರ. ಹಾಂ ಹಾಂ, ಕೇಳೋಗ ಮಾತಾಡ ಅಲ್ಲಿ.
ಇಲ್ಲ ಸರ್, ನೀವು ಇನ್ಸ್ಪೆಕ್ಟ್ರು, ನಾವು ನಿಮ್ಮ ಹತ್ರ ರೆಸ್ಪೆಕ್ಟ್ ಆಗಿ ನಾವು ಕೇಳ್ತಿದ್ದೀವಿ.
ನಾನು ನೋಡಿದೆ. ಆಯ್ತು ಆಯ್ತು, ನೀನು ಇಲ್ಲ ಅಂತ ಹೇಳಿ ನಾನು ಏನು ಮಾತಾಡಿನಾ?
ಹಾಂ ಇಲ್ಲ ಸರ್, ಹ್ಞೂ ನೀವು ಆ್ಯಕ್ಷನ್ ತಗೋಬೇಕು ಸರ್.
ಹಾಂ, ಹೋಗಿ ಕೇಳೋಗಿ ಕೇಳೋಗಿ ಆಯ್ತು. ಯಾರನ್ನ
ಈಗ ನೀವು ಇನ್ಸ್ಪೆಕ್ಟ್ರು, ಅದಕ್ಕೆ ನಾವು ನಿಮ್ಮ ಹತ್ರ ನಾವು ಬಂದು ಮಾತಾಡ್ತಿದ್ದೀವಿ.
ಈಗ ಐತಲ್ಲ ಅದು ಸ್ಟಿಕ್ಕರ್ ಇದು ಅರ್ಧೋಗುತ್ತೆ ನೋಡಿ, ಐದು ಹಾಕ್ಬೇಕಿತ್ತು ಅಲ್ವಾ?
ಹ್ಞೂ ಹಾಂ ಹಾಂ ಇದು ಬೇರೆ ಏನೋ ಪೊಲೈಟ್ ಅಂತ ಹಾಕ್ಸಿದ್ದೀರಲ್ಲ ಸರ್, ಪೊಲೀಸ್ ಹಾಕೋ ಬದಲು ಪೊಲೈಟ್ ಅಂತ ಹಾಕಿದ್ದೀರಾ.
ಕಿತ್ತಾಗ ಹಾಕಂತಾರೆ. ಹಾಂ,
ಪೊಲೈಟ್ ಅಂದ್ರೆ ಏನು ಸರ್?
ಏನಂತ
ನೋಡಿ, ಪೊಲೈಟ್
ಅದು ಇಂಗ್ಲೀಷ್ ತಪ್ಪರ್ದವ್ರೆ ಅದೇ ಬೋರ್ಡನ್ನು.
ಏನ್ ಸರ್ ತಪ್ಪು?
ಹಾಂ ಹಾಂ ಹಾಂ
ಪೊಲೀಸರಾಗಿ ಪೊಲೀಸ್ ಅಂತ ಹಾಕ್ಸೋ ಬದಲು ಪೊಲೈಟ್ ಅಂತ ಹಾಕ್ತಿದ್ದೀರಾ. ಈಗ ನೋಡಿ ಸರ್, ನನ್ನ ನಂಬರ್ ಇದು ಸರಿ ಇಲ್ಲ ಅಂತ ನೀವು ನಂಗೆ ಮುನ್ನೂರು ರೂಪಾಯಿ ಕಟ್ಟು ಅಂತಿದ್ದೀರಾ.
ಹಾಂ. ಈಗ ನನ್ನ ಹತ್ರ ಈಗ ಮಾತಾ ಈಗ ನಾನು ಹೇಳ್ದೆ, ಹೋಗಿ ಅವ್ರು ಕೇಳು ಅಲ್ವಾ?
ಹ್ಮ್ ಅದೇ ಸರ್, ಅದೇ ನೀವು ಇನ್ಸ್ಪೆಕ್ಟರ್ ಅಂತ, ಸಿಂಗಲ್ ಸ್ಟಾರ್ ಅಂತ ನಾವು ನಿಮ್ಮ ಹತ್ರ ಹೇಳ್ತಿದ್ದೀನಿ.
ಅವ್ರು ಈಗ ಸರಿ ಹೇಳ್ದೆ, ನಾನು ಹೇಳಿದ್ದೀನಿ ತಪ್ಪು. ಈಗ ನಾ ಏನು ತಪ್ಪು ಮಾತಾಡಿದ್ದೀನಿ ನಂಗೆ ಮಾತಾಡಿಲ್ವಾ?
ಹ್ಮ್ ಇಲ್ಲ ಸರ್, ನೀವೇನು ತಪ್ಪಾಗಿ ಮಾತಾಡ್ತಿಲ್ಲ.
ಹೋಗಿ ಕೇಳಕ್ಕೆ.
ನಂಗೆ ಯಾಕಂದ್ರೆ ನನ್ನ ಹತ್ರ ದುಡ್ಡು ಕೇಳಿದ್ರಿ, ಹಾ ಅದು ನಾವು ಕಟ್ಬೇಕು, ಅದೇ ಆಯ್ತು ನಮ್ ತಪ್ಪು ಅಂತ.
ಹಾಂ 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 ಹ್ಞೂ ಹಾಂ, ನಮ್ ಕರೆಕ್ಟಾಗದೆ ಹತ್ತು ಸಾವಿರದ ಡಿಫ್ರೆನ್ಸ್ ಇಲ್ಲ.
ಈಗ ನಿಮ್ ಗಾಡಿಗಳು ನಿಮ್ಗೆ ಇದಿದೆ. ಹ್ಮ್ ಹಾ
ಹೋಗಿ ಕೇಳೋಕೆ ಆಯ್ತು. ಅವ್ರು ಏನು ಹೇಳ್ತಾರೆ ಕೇಳು.
ಹಾ ಮುಂದೆ ತಾನೆ
ಏನ್ ಮಾಡ್ಲಿ ಇವಾಗ?
ಸರ್. ಈಗ ನಿಮ್ ಗಾಡಿಗೇನೆ ನಂಬರ್ ಸರಿ ಇಲ್ವಲ್ಲ ಸರ್, ಅದಕ್ಕೆ ನಾವೇನ್ ಮಾಡೋಣ ಸರ್?
ಹೌದು, ಏನ್ ಮಾಡೋಣ? ನೀನ್ ವಿಡಿಯೋ ಮಾಡ್ರೆ ನಾನು ನಿನ್ನ ತಗೊಂಡೋಗಿ ಒಳಗಡೆ ಕೂರ್ಸ್ತೀನಿ.
ಇಲ್ಲ ಸರ್, ಸರ್ ಒಳಗಡೆ ಒಳಗಡೆ ನೋಡಿ, ಹೊಡಿಯಕ್ ಬರಬೇಡಿ ನೀವು, ಹೊಡಿಯಕ್ ಬರಬೇಡಿ ನೀವು.
ಹೌದಾ? ಮಾಡು ಮಾಡಪ್ಪ, ಮಾಡು ಮಾಡು ಮಾಡು.
ನೀವು ಕರೆಕ್ಟಾಗಿ ಮಾತಾಡಿ ಸರ್, ನೀವು ಕರೆಕ್ಟಾಗಿ ಮಾತಾಡಿ, ಹೊಡಿಯಕ್ ಬರಬೇಡಿ.
ಏನ್ ಮಾಡ್ತಾ? ಕರೆಕ್ಟಾಗಿ ಮಾತಾಡ್ತೀನಿ, ಬಾರ ಇಲ್ಲಿ.
ನಿಮ್ ನಂಬರು ತಪ್ಪಾಗಿದೆ, ಹಾ ತಗೊಂಡೋಗೋದಲ್ಲ, ನಿಮ್ ನಂಬರ್ ತಪ್ಪಾಗಿದೆ.
ಹ, ಆಯ್ತು, ನೋಡ್ತು, ತಗೊಂಡೋಗು ತಗೊಂಡೋಗು ತಗೊಂಡೋಗು. ನೋಡಿ ಮನೆ ಇಟ್ಕ.
ನೀವ್ ಏನ್ ಮಾಡ್ತಿದ್ದೀರಾ?
ಬನ್ನಿ ನಿಮ್ಮ ಹತ್ರ.
ಬೆಂಗಳೂರಲ್ಲಿ ಯಾವುದೋ ಒಂದು ಸಿಗ್ನಲಲ್ಲೋ ಸರ್ಕಲಲ್ಲೋ ಫ್ಲೈಓವರ್ ಕೆಳಗಡೆನೋ ರೋಡ್ ಸೈಡಲ್ಲಿ ನಮ್ಮ ಪೊಲೀಸವರು ಮಾಮೂಲಿ ಪೊಲೀಸ್ ಬೇಟೆ ಅಂತ ಏನು ಹೇಳ್ತೀವಿ ಅಂದರೆ, ಪೊಲೀಸ್ ಬೇಟೆ ಅಂದರೆ ಯಾರ್ಯಾರು ರೂಲ್ಸ್ ಫಾಲೋ ಮಾಡ್ತಾ ಇರಲ್ಲ, ಹೆಲ್ಮೆಟ್ ಹಾಕಿರಲ್ಲ, ಗಾಡಿ ಯಾರು ಕರೆಕ್ಟಾಗಿ ಇಟ್ಕೊಂಡಿರಲ್ಲ, ಯಾರು ಸಿಗ್ನಲ್ ಜಂಪ್ ಮಾಡ್ತಾರೆ, ಯಾರ ಹತ್ರ ಡಿ ಎಲ್ ಇರಲ್ಲ, ಯಾರು ಬೇಕಾಬಿಟ್ಟಿ ಗಾಡಿ ಓಡಿಸ್ತಿರ್ತಾರೆ, ಅಂಥವ್ರನ್ನೆಲ್ಲ ಹಿಡಿದು ಅವರಿಗೆ ಫೈನ್ ಹಾಕಿ ದಂಡ ಹಾಕಿ ಅವ್ರಿಗೆ ಇನ್ನೊಂದು ಸಲ ಆ ಆ ರೀತಿ ತಪ್ಪುಗಳನ್ನ ಮಾಡಬೇಡಿ ಅಂತ ಹೇಳ ಹೇಳೋದಕ್ಕೆ ನಮ್ಮ ಟ್ರಾಫಿಕ್ ಪೊಲೀಸವರು ಒಂದಷ್ಟು ಅಂದರೆ ಅದನ್ನೇ ನಾನು ನಿಮ್ಗೆ ಬೇಟೆ ಅಂತ ಹೇಳಿದ್ದು. ಬೆಳಗ್ಗೆ ಬೆಳಗ್ಗೆನೆ ರೋಡಲ್ಲಿ ಪಾಪ ಡ್ಯೂಟಿ ಮಾಡ್ತಾ ಇರ್ತಾರೆ. ಹಿಂಗೆ ಡ್ಯೂಟಿ ಮಾಡ್ಬೇಕಾದ್ರೆ ಆ ವಿಡಿಯೋದಲ್ಲಿ ನೋಡಿದ್ರಲ್ಲ, ಇವಾಗ ಆ ಹುಡುಗನ ಹಿಡಿತಾರೆ. ಆ ಹುಡುಗ ಆ ಹುಡುಗನ ಒಂದು ಡಿಸ್ಕವರ್ ಗಾಡಿ, ಒಂದು ಡಿಸ್ಕವರ್ ಒಂದು ಹಂಡ್ರೆಡ್ ಟೆನ್ ಸಿ ಸಿನೋ ಹಂಡ್ರೆಡ್ ಸಿ ಸಿನೋ ಗಾಡಿ. ನಾವು ಆ ಹುಡುಗ ಮಾತಾಡೋದು ಕೇಳಿದ್ರೆ, ಆ ಹುಡುಗನ ಗಾಡಿ ನೋಡಿದ್ರೆ, ಆ ಅದನ್ನೆಲ್ಲ ನೋಡಿದ್ರೆ ಒಂದು ಕ್ಲೀನಾಗಿ ಗೊತ್ತಾಗ್ತಾ ಇರುತ್ತೆ ಆ ಹುಡುಗ ಒಂದು ಸಿಂಪಲ್ ಮಿಡಲ್ ಕ್ಲಾಸ್ ಒಬ್ಬ ಒಬ್ಬ ಹುಡುಗ. ಅಂದರೆ ಆ ಹುಡ್ಗಂಗೆ ಆ ಮುನ್ ಈ ಯಾಕೆ ನಾನು ನಿಮ್ಮ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಆ ಹುಡ್ಗಂಗೆ ಆ ಮುನ್ನೂರು ರೂಪಾಯಿ ಪೊಲೀಸವರು ಆ ನಂಬರ್ ಪ್ಲೇಟ್ ಸರಿಯಿಲ್ಲ ಅಂತ ಕೇಳಿದ ಮುನ್ನೂರು ರೂಪಾಯಿ ಆ ಹುಡ್ಗಂಗೆ ಎಷ್ಟು ದೊಡ್ಡ ಮೊತ್ತ ಆಗಿರುತ್ತೆ ಅಂತ ನಾನು ಡಿಸೈಡ್ ಮಾಡಿ ನಾನು ಇನ್ನು ಇದನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ಆ ಹುಡುಗನ ಹಿಡಿತಾರೆ ಟ್ರಾಫಿಕ್ ಪೊಲೀಸ್ ಒಬ್ಬರು. I think ಅವರು ಮೇಲ್ಗಡೆ ಜಾಕೆಟ್ ಹಾಕೊಂಡಿದ್ರು. ಅವರು ಯಾವ ಯಾವ ಡೆಸಿಗ್ನೇಷನ್ ಅಂತ ಗೊತ್ತಿಲ್ಲ. ಅವರು mostly traffic police P C ಅಂತ ಅನ್ಕೋತೀನಿ. ಇನ್ನೊಬ್ರು ಒಂದು ಒಬ್ರು ಸಿಂಗಲ್ ಸ್ಟಾರ್ ಅಂದರೆ ಎ ಎಸ್ ಐ ಅವರು, ಎ ಎಸ್ ಐ ಕೂಡ ಒಬ್ರು ಇರ್ತಾರೆ. ನಂಬರ್ ಪ್ಲೇಟ್ ಸರಿಯಿಲ್ಲ ಅಂತ ಹಿಡಿತಾರೆ. ನಂಬರ್ ಪ್ಲೇಟ್ ಸರಿಯಿಲ್ಲ ಅಂತ ಗಾಡಿ ಹಿಡಿದು ಮುನ್ನೂರು ರೂಪಾಯಿ ಫೈನ್ ಕಟ್ಟು ಅಂತ ಕೇಳ್ತಾ ಇರ್ತಾರೆ, ಫೈನ್ ಕೇಳ್ತಾ ಇರ್ತಾರೆ. ಈ ಹುಡುಗ ಅಲ್ಲೇ ನೋಡ್ತಾನೆ, ಅವ್ರದ್ದು ಒಂದು ಗಾಡಿ ಇರುತ್ತೆ, ಪೊಲೀಸ್ ಅವ್ರದ್ದು ಒಂದು ಸ್ಪ್ಲೆಂಡರ್ ಗಾಡಿ ಇರುತ್ತೆ, ಅದ್ರಲ್ಲಿ ಕೂಡ ನಂಬರ್ ಪ್ಲೇಟ್ ಇರಲ್ಲ. ಕೆ ಎ ಫೈವ್ ಒನ್ನು ಅಥವಾ ಫೈವ್ ಜೀರೋನೋ ಏನೋ ಇರುತ್ತೆ, ಅದರಲ್ಲಿ ಫೈವ್ ಕಾಣಿಸ್ತಾನೆ ಇರಲ್ಲ, ಫೈವ್ ಕಟ್ಟಾಗೋಗ್ಬಿಟ್ಟಿರುತ್ತೆ. ಅವಾಗ ಕರೆದು, ಸರ್ ನೀವು ನನಗೆ ಕೇಳ್ತಾ ಇದ್ದೀರಾ ನಂಬರ್ ಪ್ಲೇಟ್ ಸರಿ ಇಲ್ಲ ಫೈನ್ ಕಟ್ಟು ಅಂತ ಹೇಳ್ಬಿಟ್ಟು, ನಾನು ಕಟ್ತೀನಿ sir, no problem, but sir ಇದು ಗಾಡಿ ಯಾರ್ದು ಕೇಳ್ತಾರೆ. ಗಾಡಿ ಇದು ನಂದಲ್ಲಪ್ಪ ಅವ್ರದ್ದು ಅಂತ ಹೇಳಿದ್ರು. ಯಾಕಪ್ಪ ಸರ್ ಇದು ಇವ್ರದ್ದು ನಂಬರ್ ಪ್ಲೇಟ್ ಸರಿ ಇಲ್ಲ, ಇವ್ರ ಪ್ಲೇ ನಂಬರ್ ಪ್ಲೇಟ್ ಸರಿ ಇಲ್ಲ ಅನ್ನೋದಕ್ಕೆ ಫೈನ್ ಯಾರು ಸರ್ ಕಟ್ತಾರೆ? ನಾನು ಕಟ್ತೀನಿ ಸರ್ ಪರವಾಗಿಲ್ಲ, ನಿಮ್ಮದು ನಂಬರ್ ಪ್ಲೇಟ್ ಸರಿ ಇಲ್ವಲ್ಲ ಫೈನ್ ಕಟ್ಟಿ. ಇದು ನಂಬರ್ ಪ್ಲೇಟು ಹೋಗ್ಬಿಟ್ಟಿದೆ ಸರಿ ಮಾಡಿಸ್ಕೊಂತಾರೆ ಬಿಡಪ್ಪ ಅಂತ. ಹ್ಞೂ ಸರ್ ನಂದು ಹೋಗಿದೆ, ನಾನು ಸರಿ ಮಾಡಿಸ್ಕೊಂತೀನಿ ಬಿಡಿ, ನನ್ನ ಹತ್ರ ಯಾಕೆ ಫೈನ್ ಕೇಳ್ತಾ ಇದ್ದೀರಾ ಅಂತ. ಅಂದರೆ ಹಿಂಗೆ ಒಂದು ಡಿಸ್ಕಷನ್ನು, ಜಗಳ ಮಾಡಲ್ಲ. ಇಲ್ಲಿ ನಾವು ನೋಡಬೇಕಾಗಿರೋ ವಿಷಯ ಏನಂದರೆ, ಹಿಂದೆ ತುಂಬ ಜಗಳಗಳು ನೋಡಿದ್ವಿ, ಹೊಡೆದಾಟಗಳು ರೋಡಲ್ಲೆಲ್ಲ ಹೊಡೆದಾಟ್ಕೊಳ್ಳೋದೆಲ್ಲ ನೋಡಿದ್ವಿ. ಇಲ್ಲಿ ಕ್ಲೀನಾಗಿ ಒಂದು ಪೊಲೈಟ್ ಮಾತುಕತೆ, ಕ್ಲೀನಾಗಿ ಇವರು ಇವ್ರನ್ನ ಪಾಪ ಈ ಹುಡುಗ public ಕ್ವಶನ್ ಕೇಳ್ತಿರ್ತಾನೆ, ಪೊಲೀಸ್ ಆನ್ಸರ್ ಮಾಡ್ತಾ ಇರ್ತಾರೆ. ಈ ಥರ ಒಂದು ಪೊಲೈಟ್ ಮಾತುಕತೆ ನಡೀತಾ ಇರುತ್ತೆ. ಈ ಟೈಮಲ್ಲಿ ಈ ಗಾಡಿ ನಂದಲ್ಲಪ್ಪ ಅಲ್ಲೋ ಕೇಳ, ಅಲ್ಲ ಸರ್ ಗಾಡಿ ನಿಮ್ದಲ್ಲ ಅಂದ್ರೂ ಪರವಾಗಿಲ್ಲ, ಬಟ್ ನೀವು ಸಿಂಗಲ್ ಸ್ಟಾರ್ ಇನ್ಸ್ಪೆಕ್ಟರ್ ಇದ್ದೀರಾ, ಫಸ್ಟ್ ನಿಮ್ಮ ಗಮನಕ್ಕೆ ತರಬೇಕು, ಅದಕ್ಕೋಸ್ಕರ ನಿಮ್ಮ ಗಮನಕ್ಕೆ ತಂದು ನಾ ಆಮೇಲೆ ಅಲ್ಲಿ ಹೋಗ್ಬಿಟ್ಟು ಅವ್ರ ಹತ್ರ ಕೇಳ್ತೀನಿ ಅಂತ ಅವ್ರ ಹತ್ರ ಹೋಗ್ತಾರೆ. ಸರ್ ಅವರು ಅವ್ರ ಹತ್ರ ಹೋದಾಗ, ಸರ್ ಆ ಗಾಡಿ ನಿಮ್ದೇನಾ ಸರ್? ಓಕೆ ನಾನು ನಾನು ಫೈನ್ ಕಟ್ತೀನಿ, ನಿಮ್ಮ ಗಾಡಿ ನಂಬರ್ ಪ್ಲೇಟ್ ಸರಿ ಇಲ್ಲ, ಯಾರು ಕಟ್ಟೋದು? ಆಯಿತು ವಿಡಿಯೋ ಮಾಡ್ಕೋ ವಿಡಿಯೋ ಮಾಡ್ಕೋ. ಫಸ್ಟ್ ಆ ಹುಡುಗ ಕೇಳಿದ ಕ್ವಶನ್ಗೆ ನೀವು ಕರೆಕ್ಟಾಗಿ ಒಂದು ಆನ್ಸರ್ ಕೊಟ್ಟರೆ ಆ ಹುಡುಗ ವಿಡಿಯೋ ಯಾಕೆ ಮಾಡ್ತಾನೆ? ನೀವು ಕರೆಕ್ಟಾಗಿ ಆನ್ಸರ್ ಕೊಟ್ಟು ನೀವು ಆ ಹುಡುಗಂಗೆ ಒಂದು ಏನು ಹಿಡಿದು ಏನು ಇದು ಮಾಡ್ತಿದ್ರ, ಅವನಿಗೊಂದು ಪೊಲೈಟಾಗಿ ಒಂದು ಉತ್ತರ ಕೊಟ್ಟು ನೀವು ಆ ಹುಡುಗನ್ನ ಕಳಿಸಿದ್ರೆ ಆ ಹುಡುಗ ನೀವು ವಿಡಿಯೋ ಮಾಡಿದ್ದನ್ನ ಪಬ್ಲಿಷ್ ಮಾಡಿದ್ರು ನಿಮಗೆ ಒಂದು ಒಳ್ಳೆ ಹೆಸರು ಬರುತ್ತಲ್ವಾ? ಅದನ್ನ ಬಿಟ್ಬಿಟ್ಟು ಆ ಹುಡುಗ ವಿಡಿಯೋ ಆ ಕೇಳೋ ಕ್ವಶನಿಗೆ ಆನ್ಸರ್ ಕೊಡ್ತಾ ಇಲ್ಲ, ಆ ಹುಡುಗ ವಿಡಿಯೋ ಮಾಡೋದನ್ನ ತಡೆಯಕ್ಕೆ ಹೋಗ್ತೀರಾ? ಆ ಹುಡುಗಂಗೆ ಸರ್ ಮೇನ್ ರೋಡಲ್ಲಿ ಆ ಹುಡುಗಂಗೆ ಹಂಗೆ ಓಡಿಸ್ಕೊಂಡು ಹೋಗ್ತಿತ್ತು ಓಡಿಸ್ಕೊಂಡು ಹೋಗ್ ಹೋಗ್ತಾ ಇರ್ಬೇಕಾದ್ರೆ ಹಿಂದೆ ಗಿಡದಿಂದ ಯಾವುದೋ ಗಾಡಿ ಬಂದು ಗುದ್ದಿತ್ತು. ಇಲ್ಲ ಅವನು ನಿಮ್ಮ ನಿಮ್ಮ ಕೈಯಿಂದ ತಪ್ಪಿಸ್ಕೊಳಕ್ಕೆ ಹೋಗ್ಸ ಆ ಕಡೆ ಎಲ್ಲ ಹೋಗಿ ಹಾರ್ದ, ಆಕ್ಸಿಡೆಂಟ್ ಆಯಿತು, ಕೈ ಮುರಿದೋಯ್ತು, ಕಾಲು ಮುರಿದೋಯ್ತು, ಅಲ್ಲಿ ಜೀವ ಹೋಯ್ತು. ಸರ್ ಹೊಣೆ ಯಾರು ಸರ್? ಹೊಣೆ ಯಾರು ಸರ್? ಆ ಹುಡುಗ ಕೇಳಿದ ಒಂದೇ ಕ್ವಶನು, ನನ್ನ ನಂಬರ್ ಪ್ಲೇಟು ಸರಿ ಇಲ್ಲ, ನಾನು ಕಟ್ತೀನಿ, ನಿಮ್ಮ ಸರಿ ಇಲ್ವಲ್ಲ, ಏನು ಮಾಡ್ಕೊಂಡ್ರು? ವೀಡಿಯೋ ಮಾಡಿದ್ರೆ ಒದ್ದು ಒಳಗಾಗ್ತೀನಿ ಅಂತೀರ. ಅದೇನೇನು ಮಾತಾಡ್ತಿರೋ ಏನೋ ಸರ್, ನಿಮಗೆ ಗೊತ್ತಾಗಬೇಕು, ನಮಗಂತೂ ಗೊತ್ತಿಲ್ಲ ಸರ್. ನಾವು ನಿಮ್ಮಷ್ಟು ರೂಲ್ಸ್ಗಳನ್ನ ತಿಳ್ಕೊಂಡಿಲ್ಲ, ನಿಮ್ಮಷ್ಟು ಓದಿಲ್ಲ, ನಿಮ್ಮಷ್ಟು ಬರ್ದಿಲ್ಲ ಅಂತಲೇ ಇಟ್ಕೊಳ್ಳೋಣ, ನಿಮ್ಮಷ್ಟು ಎಕ್ಸ್ಪೀರಿಯನ್ಸ್ ಇಲ್ಲ. ಬಟ್ ನನಗೆ ಈ ವಿಡಿಯೋ ನೋಡಿದ್ಮೇಲೆ ನಮಗನ್ಸಿದ್ದಿಷ್ಟೇ, ಆ ಹುಡುಗ ಕೇಳೋ ಕ್ವಶನಿಗೆ ಕರೆಕ್ಟಾಗಿ ನೀವು ಒಂದು ಆನ್ಸರ್ ಕೊಟ್ಬಿಟ್ಟಿದ್ರೆ ಇಷ್ಟು ಇಷ್ಟೊಂದು ಇದಾಗ್ತಿರ್ಲಿಲ್ಲ. ಎಲ್ಲ ಕಡೆ ಅದೊಂದು ಚರ್ಚೆ ಆಗ್ತಾದೆ. ಆ ಹುಡುಗನ ನೀವು ರೋಡಲ್ಲಿ ಆ ಆ ರೀತಿ ಏನು ತಪ್ಪು ಮಾಡದೇ ಇರೋ ಹುಡುಗನ ನಂಬರ್ ಪ್ಲೇಟ್ ಸರಿ ಇಲ್ಲ, ನಂದು ಸರಿ ಇಲ್ಲ, ನಾನು ಕಟ್ತೀನಿ, ನಿಮ್ದು ಸರಿ ಇಲ್ಲ, ಯಾರು ಕಟ್ತಾರೆ ಅಂತ ಕೇಳೋದು ಒಂದೇ ಒಂದು ಕ್ವಶನ್ಗೋಸ್ಕರ ನೀವು ರೋಡಲ್ಲಿ ಆ ಹುಡುಗನ ಹಂಗೆ ಓಡು ಓಡಿಸ್ಕೊಂಡು ಹೋಗಿದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನು ನಾವು ಹೇಳಲ್ಲ, ನೀವು ಹೇಳಬೇಕು. ಬಟ್ ನಾನು ಎಲ್ಲ ಟ್ರಾಫಿಕ್ ಪೊಲೀಸ್ ಅವ್ರ ಬಗ್ಗೆ ಮಾತಾಡ್ತಿಲ್ಲ, ನಾನು ತುಂಬ ಟ್ರಾ ಒಳ್ಳೊಳ್ಳೆ ಟ್ರಾಫಿಕ್ ಪೊಲೀಸ್ನ ನೋಡಿದ್ದೀನಿ. ಈವನ್ ನಾನು ಕೂಡ ಕೆಲವೊಂದ್ಸಲಿ ಅರ್ಜೆನ್ಸಿಲಿ ಮನೇಲಿ ಹೆಲ್ಮೆಟ್ ಬಿಟ್ಟು ಬಂದಿದ್ದಾಗ ನಾ ಹಿಡಿದಾಗ ನಾನು ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರು, ಇಲ್ಲ ಸರ್ ನೀವು ತಪ್ಪು ಮಾಡಿದ್ದೀರಾ, ನಿಮ್ಗೆ ನೆಕ್ಸ್ಟು ಈ ಥರ ಹೆಲ್ಮೆಟ್ ಬಿಟ್ಟು ಬರಬಾರ್ದು ಅನ್ನೋ ನೆನಪಿರಬೇಕು ಅಂದರೆ ನೀವು ಹೆಲ್ಮೆಟ್ ಮಾಡ್ಕೊಂಡು ಬರಲೇಬೇಕು, ಅದಕ್ಕೋಸ್ಕರ ನೀವು ಫೈನ್ ಕಟ್ಟಲೇಬೇಕು ಅಂತ ಎಲ್ಲ ಹೇಳಿದ್ರೆ ಅವಾಗ ನಾನು ಕೂಡ okay sir okay sir thank you, ನಾನು ತಪ್ಪು ಮಾಡಿದ್ದೀನಿ, ಸೊ ನಾನು ಫೈನ್ ಕಟ್ತೀನಿ ಅಂತ ಕಟ್ಬಿಟ್ಟು ಬಂದಿದ್ದೀನಿ. ಆ ಥರ ಪೊಲೈಟ್ ಆಫೀಸರ್ಸ್ನ ನೋಡಿದ್ದೀನಿ. ಬಟ್ ಇದು ಇದಕ್ಕೆ ನನಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸುತ್ತೆ, ಏನು ಮಾಡಬೇಕಿತ್ತು, ಯಾರು ಸರಿ ಯಾರು ತಪ್ಪು, ನಿಮ್ಗೆ ಅನ್ಸಿದ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಇನ್ನಷ್ಟು ಎಕ್ಸ್ಟ್ರಾ ಅಪ್ಡೇಟ್ಗಳನ್ನ ಡೈಲಿ ಏನೇನು ನಡೀತಾ ಇರುತ್ತೆ ಅದನ್ನೆಲ್ಲ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಒನ್ ಇಂಡಿಯಾ ನೋಡ್ತಾರೆ. ನಮಸ್ಕಾರ.